ನೋಡಿ ಸಂಪೂರ್ಣವಾಗಿ. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಓಕೆ, ಫಸ್ಟ್ ಒನ್ ರನ್ನ. ಈ ರನ್ನನ ಕಾಲ 10ನೇ ಶತಮಾನ. ಎಷ್ಟನೇ ಶತಮಾನದವನು ರನ್ನ? 10ನೇ ಶತಮಾನದವನು. ಈ ರನ್ನನ ಊರು ಮುಧೋಳ. ರನ್ನನ ಊರು ಯಾವುದು? ಮುಧೋಳ. ಎಲ್ಲಿ ಬರ್ತದ ಮುಧೋಳ? ಬಾಗಲಕೋಟ್ ಡಿಸ್ಟಿಕ್ನಲ್ಲಿ, ಬಾಗಲಕೋಟ್. ಈ ರನ್ನನ ತಂದೆ ತಾಯಿ ನೋಡಿ. ತಂದೆ ಜೀನವಲ್ಲಭ, ತಾಯಿ ಅಬ್ಬಲಬ್ಬೆ. ತಂದೆ ಜೀನವಲ್ಲಭ, ತಾಯಿ ಅಬ್ಬಲಬ್ಬೆ. ಈತನ ವೃತ್ತಿ ಬಳೆಗಾರ. ವೃತ್ತಿ ಯಾವುದು? ಬಳೆಗಾರ ವೃತ್ತಿಯನ್ನು ಮಾಡ್ತಿದ್ದ ರನ್ನ. ಆಶ್ರಯದಾತ ಕಲ್ಯಾಣಿ ಚಾಲುಕ್ಯ ದೊರೆ ಸತ್ಯಾಶ್ರಯ ಇರಿವೆ ಬೆಡಂಗ. ಯಾರ ಆಸ್ಥಾನದಲ್ಲಿದ್ದ ರನ್ನ? ವೆರಿ ಇಂಪಾರ್ಟೆಂಟ್ ನೋಡ್ರಿ. ಆಶ್ರಯದಾತ ಸತ್ಯಾಶ್ರಯ ಇರಿವ ಬೆಡಂಗ. ಈ ರನ್ನನ ವಿದ್ಯಾಕೇಂದ್ರ ಶ್ರವಣ ಬೆಳಗೊಳ. ಶ್ರವಣ ಬೆಳಗೊಳ ಈ ರನ್ನನ ವಿದ್ಯಾಕೇಂದ್ರವಾಗಿತ್ತು. ನೋಡಿ, ಈತನ ಬಿರುದುಗಳು ನೋಡೋಣ. ವೆರಿ ಇಂಪಾರ್ಟೆಂಟ್ ನೋಡ್ರಿ, ಬಿರುದುಗಳು ಮತ್ತು ಕೃತಿಗಳು. ಕವಿ ಚಕ್ರವರ್ತಿ, ಮೂರನೇ ರತ್ನತ್ರಯ, ಕವಿಜನ, ಕವಿ ತಿಲಕ, ಕವಿ ಚತುರ್ಮುಖ. ನೋಡಿ ನಮ್ಮೆ ಈತನಿಗಿರುವಂತಹ ಬಿರುದುಗಳು: ಕವಿ ಚಕ್ರವರ್ತಿ, ಮೂರನೇ ರತ್ನತ್ರಯ, ಕವಿಜನ, ಕವಿ ತಿಲಕ, ಕವಿ ಚತುರ್ಮುಖ. ಏನೋ ಈತನ ಕೃತಿಗಳು ನೋಡಿ. ಅಜಿತ ಪುರಾಣ, ಅಜಿತ ಪುರಾಣ, ಗದಾಯುದ್ಧ, ಚಕ್ರೇಶ್ವರ ಚರಿತೆ, ಅಜಿತ ತೀರ್ಥಂಕರ ಚರಿತೆ, ಪರಶುರಾಮ ಚರಿತೆ, ರನ್ನ ಕಂದ. ನೆನಪಿಟ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ. ಅಜಿತ ಪುರಾಣ, ಗದಾಯುದ್ಧ, ಚಕ್ರೇಶ್ವರ ಚರಿತೆ, ಅಜಿತ ತೀರ್ಥಂಕರ ಚರಿತೆ, ಪರಶುರಾಮ ಚರಿತೆ, ರನ್ನ ಕಂದ. ಈ ಆರು ಕೃತಿಯಲ್ಲೇ ಆತನ ಎರಡು ಕೃತಿಗಳು ಅಜಿತ ಪುರಾಣ ಮತ್ತು ಗದಾಯುದ್ಧ ಬಹಳಷ್ಟು ಇಂಪಾರ್ಟೆಂಟ್ ನೋಡ್ರಿ. ನೋಡೋಣ ಮೊದಲಿಗೆ ಅಜಿತನಾಥ ಪುರಾಣ ಎನ್ನುವಂಥ ಗ್ರಂಥದ ಬಗ್ಗೆ ನೋಡೋಣ. ಇದು ಒಟ್ಟು 14 ಆಶ್ವಾಸಗಳನ್ನು ಒಳಗೊಂಡಿರುವಂತಹ ಕೃತಿ ಇದು. ಎಷ್ಟು? 14 ಆಶ್ವಾಸಗಳನ್ನು ಒಳಗೊಂಡಿದೆ. ಇದೊಂದು ಎಂಥ ಕಾವ್ಯ ಅಂತ ಕೇಳಿದಾಗ ಇದೊಂದು ಆಗಮಿಕ ಕಾವ್ಯ. ಇದು ಆಗಮಿಕ ಕಾವ್ಯವಾಗಿದೆ. ಈ ಅಜಿತನಾಥ ಪುರಾಣ ಎನ್ನುವಂಥ ಗ್ರಂಥ ಯಾರ ಬಗ್ಗೆ ತಿಳಿಸ್ಕೊಡ್ತದ ಅಂತ ನೋಡಿದಾಗ ವರ್ಧನರ ಎರಡನೇ ತೀರ್ಥಂಕ ಯಾರು? ಅಜಿತನಾಥ. ಅಜಿತನಾಥ ಮತ್ತ ಎರಡನೇ ಚಕ್ರವರ್ತಿಯಾದ ಸಗರನ ಬಗ್ಗೆ ಮಾಹಿತಿಯನ್ನು ನೀಡ್ತದ. ಯಾವ ಕೃತಿ? ಅಜಿತನಾಥ ಪುರಾಣ. ಅಲ್ಲದೆ ರತ್ನತ್ರಯರೆಂಬ ಮಾತು ಈ ಕೃತಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಉಲ್ಲೇಖವಾಗ್ತದೆ. ಯಾವ ಕೃತಿಯಲ್ಲಿ? ಅಜಿತನಾಥ ಪುರಾಣ ಎನ್ನುವಂಥ ಗ್ರಂಥದಲ್ಲಿ ರತ್ನತ್ರಯ ಎಂಬ ಮಾತು ಮೊದಲಿಗೆ ಉಲ್ಲೇಖಗೊಳ್ತದ. ಈ ಕೃತಿಯನ್ನು ಅತ್ತಿಮಬ್ಬೆಯು ಬರೆಸಿದ್ದಾಳೆ ಅನ್ನಲಾಗ್ತದ. ಯಾರು? ಅತ್ತಿಮಬ್ಬೆ. ಓಕೆ, ಇದಷ್ಟು ಅಜಿತನಾಥ ಪುರಾಣದ ಬಗ್ಗೆ ಆಯ್ತು. ಎರಡನೇದಾಗಿ ಗದಾಯುದ್ಧ.
ಈ ಗದಾಯುದ್ಧ ಎನ್ನುವಂತಹ ಗ್ರಂಥ ಇದೊಂದು ತಾರ್ಕಿಕ ಕಾವ್ಯವಾಗಿದೆ. ಎಂಥ ಕಾವ್ಯವಿದು? ತಾರ್ಕಿಕ ಕಾವ್ಯ ಇದು ಗದಾಯುದ್ಧ. ಇದು ಕೂಡ 14 ಆಶ್ವಾಸಗಳನ್ನು ಒಳಗೊಂಡಿರುವಂತಹ ಕೃತಿ ಇದು. ಈ ಗದಾಯುದ್ಧಕ್ಕೆ ಆಕಾರ ಗ್ರಂಥಗಳು ನೋಡಿ, ಪಂಪ ಭಾರತದ 13ನೇ ಆಶ್ವಾಸ ಮತ್ತು ಭಟ್ಟನಾರಾಯಣನ ವೇಣಿ ಸಂಹಾರ, ಈ ಎರಡು ಕೃತಿಗಳು ಗದಾಯುದ್ಧಕ್ಕೆ ಆಕಾರ ಗ್ರಂಥಗಳು ನೋಡಿ. ವೆರಿ ಇಂಪಾರ್ಟೆಂಟ್ ನೋಡ್ರಿ. ಪಂಪ ಭಾರತದ 13ನೇ ಆಶ್ವಾಸ ಮತ್ತು ಭಟ್ಟನಾರಾಯಣನ ವೇಣಿ ಸಂಹಾರ. ಈ ಕೃತಿಯ ನಾಯಕ ಆಶ್ರಯದಾತನಾದ ಸತ್ಯಾಶ್ರಯ ಈತನನ್ನ ಭೀಮನೊಂದಿಗೆ ಹೋಲಿಸಿ ಈ ಕೃತಿ ರಚನೆ ಮಾಡಿರುವಂಥದ್ದು. ಯಾರನ್ನು ಹೋಲಿಸಿ? ಭೀಮನೊಂದಿಗೆ ಹೋಲಿಸಿ. ಈ ಕೃತಿಯಲ್ಲಿ ಭೀಮನ ರೋಷ ಮತ್ತು ದುರ್ಯೋಧನ ಸ್ಥಿತಿಯನ್ನ ಉಲ್ಲೇಖ ಮಾಡಿರುವಂಥದ್ದು. ಇದಷ್ಟು ಗದಾಯುದ್ಧದ ಬಗ್ಗೆ ಆಯ್ತು. ಈಗ ಒಂದನೇ ನಾಗವರ್ಮನ ಬಗ್ಗೆ ನೋಡೋಣ. ಈ ಒಂದನೇ ನಾಗವರ್ಮನ ಕಾಲ 990, ಅಂದ್ರೆ 10ನೇ ಶತಮಾನ. ಈತನ ಕಾಲ 990. ಆಶ್ರಯದಾತ ನೋಡಿ, ಆಶ್ರಯದಾತ ಗಂಗಮನೆತನದ ದೊರೆ ರಕ್ಕಸ ಗಂಗ. ಯಾರ ಸ್ಥಾನದಲ್ಲಿದ್ದ ಇವ? ಒಂದನೇ ನಾಗವರ್ಮ ಗಂಗಮನೆತನದ ದೊರೆ ರಕ್ಕಸ ಗಂಗ. ಈತನ ಬಿರುದುಗಳು ನೋಡಿ, ಕವಿರಾಜಹಂಸ, ಕವಿರಾಜಹಂಸ, ಕಂದ ಕಂದರ್ಪ. ಕವಿರಾಜಹಂಸ, ಕಂದ ಕಂದರ್ಪ ಎನ್ನುವಂತಹ ಬಿರುದುಗಳನ್ನು ಹೊಂದಿರುವರು ಆ ನಾಗವರ್ಮ, ಒಂದನೇ ನಾಗವರ್ಮ. ಓಕೆ, ಈತನ ಕೃತಿಗಳು ನೋಡಿ, ಛಂದೊಂಬುದೆ. ಛಂದೊಂಬುದೆ ಇದೊಂದು ಚಂಪು ಕೃತಿ ನೋಡಿ. ಕನ್ನಡ ಛಂದಸ್ಸಿನ ಬಗ್ಗೆ ತಿಳಿಸ್ಕೊಡ್ತದ. ಕನ್ನಡದ ಛಂದಸ್ಸಿನ ಬಗ್ಗೆ ಮಾಹಿತಿ ನೀಡುವಂಥದ್ದು ಕೃತಿ ಯಾವುದು? ಛಂದೊಂಬುದಿ ಅಂತ ಗ್ರಂಥ, ಛಂದೊಂಬುದಿ. ಓಕೆ, ಎರಡನೇದಾಗಿ ಕರ್ನಾಟಕ ಕಾದಂಬರಿ. ಕರ್ನಾಟಕ ಕಾದಂಬರಿ ಇದು ಸಂಸ್ಕೃತ ಕವಿಯ ಬಾಣನ ಕಾದಂಬರಿ ಅನುವಾದ ಗ್ರಂಥವಾಗಿರುವಂಥ ಕೃತಿ ಇದು. ಯಾವ್ದ್ರಿ? ಕರ್ನಾಟಕ ಕಾದಂಬರಿ. ಈ ಕೃತಿಯಲ್ಲಿ ಅಚ್ಚೋದ ಸರೋವರದ ಉಲ್ಲೇಖ ಕಂಡುಬರುತ್ತದೆ. ಅಚ್ಚೋದ ಸರೋವರ ಉಲ್ಲೇಖ ಯಾವ ಕೃತಿಯಲ್ಲಿ ಕಂಡು ಬಂದಿರುವಂಥದ್ದು? ಕರ್ನಾಟಕ ಕಾದಂಬರಿ. ಈ ಎರಡು ಕೃತಿಗಳು ಒಂದನೇ ನಾಗವರ್ಮನ ಪ್ರಮುಖವಾಗಿರುವಂತಹ ಕೃತಿಗಳು ನೋಡಿ ಇವು. ಓಕೆ, ಇದಷ್ಟು ಒಂದನೇ ನಾಗವರ್ಮನ ಬಗ್ಗೆ ಆಯ್ತು. ಈಗ ಎರಡನೇ ನಾಗವರ್ಮನ ಬಗ್ಗೆ ನೋಡೋಣ. ಎರಡನೇ ನಾಗವರ್ಮ. ಈ ಎರಡನೇ ನಾಗವರ್ಮನ ಕಾಲ ಕ್ರಿಸ್ತ ಶಕ 1042, 1042 ಈತನ ಕಾಲ. ಆಶ್ರಯದಾತ ಯಾರ ಆಶ್ರಯ ಪಡೆದುಕೊಂತಿದ್ದ ಇವ? ಈ ಎರಡನೇ ನಾಗವರ್ಮ ಯಾರ ಆಶ್ರಯದಲ್ಲಿದ್ದ? ಕಲ್ಯಾಣಿ ಚಾಲುಕ್ಯ ದೊರೆ ಜಗದೇಕಮಲ್ಲ. ಕಲ್ಯಾಣಿ ಚಾಲುಕ್ಯ ದೊರೆ ಜಗದೇಕಮಲ್ಲ ಆ ಸ್ಥಾನದಲ್ಲಿ ಆಶ್ರಯವನ್ನು ಪಡೆದುಕೊಂಡಿರುವಂತಹ ಕವಿ ಇವನು ಎರಡನೇ ನಾಗವರ್ಮ. ಈತನ ಬಿರುದುಗಳು ನೋಡಿ, ಅಭಿನವ ಶರ್ವವರ್ಮ. ಪ್ರಮುಖವಾಗಿರುವಂತಹ ಬಿರುದು ನೋಡಿ ಈತನ. ಯಾರ ಬಿರುದು ಇದು ಅಭಿನವ ಶರ್ವವರ್ಮ ಅಂತ ಕೇಳಿದಾಗ ಎರಡನೇ ನಾಗವರ್ಮ.
ಈತನ ಕೃತಿಗಳು ನೋಡಿ, ಎರಡನೇ ನಾಗವರ್ಮನ ಕೃತಿಗಳು ವರ್ಧಮಾನ ಪುರಾಣ, ವರ್ಧಮಾನ ಪುರಾಣ, ಕರ್ನಾಟಕ ಭಾಷಾಭೂಷಣ, ಕಾವ್ಯಾವಲೋಕನ, ಅಭಿಧಾನ ವಸ್ತುಕೋಶ ಮತ್ತು ಛಂದೋ ವಿಚಿತೆ. ವರ್ಧಮಾನ ಪುರಾಣ, ಕರ್ನಾಟಕ ಭಾಷಾಭೂಷಣ, ಕಾವ್ಯಾವಲೋಕನ, ಅಭಿಧಾನ ವಸ್ತುಕೋಶ, ಛಂದೋ ವಿಚಿತೆ ಯಾರ ಕೃತಿಗಳು ಎಲ್ಲವೂ? ಎರಡನೇ ನಾಗವರ್ಮ. ಓಕೆ.